ನಿಮಗೆಲ್ಲ ಅಡ್ವೈಸ್ ಮಾಡೋಕ್ಕೆ ಮೊದಲು ಅದಿದೆ ಇದಿದೆ ಇದಿದೆ ಅನ್ನೋಕ್ಕೂ ಮೊದಲು ಒಬ್ಬ ಹಿರಿಯರು ಯಾರ್ದೋ ಮಾತು ನಂಗೆ ಕರೆಕ್ಟಾಗಿ ನೆನಪಾಗಲಿಲ್ಲ, ಹಾಗಾಗಿ ಕೋಟ್ ಹಾಕ್ತಾ ಇದ್ದೀನಿ. ಯಾರೋ ನಡೆದ ಹೆದ್ದಾರಿಗಿಂತ ತಾನಾಗಿಯೇ ಸೃಷ್ಟಿಸಿಕೊಂಡ ಕಾಲ್ದಾರಿಯೇ ಅದ್ಭುತ ಅಂತ. ಯಾರೋ ಒಂದು ಹೈವೇ ಪಾತಲ್ಲಿ ಹೋಗ್ತಾ ಇದ್ದಾರೆ, ನಾನು ಹೈವೇ ಪಾತಲ್ಲಿ ಹೋಗ್ತೀನಿ ಅಂದರೆ ನಿಮ್ಮ ಕಾರನ್ನು ಯಾರೂ ಗುರುತಿಸೋರಿರಲ್ಲ. ನಿಮ್ಮದೇ ಆದ ಒಂದು ಫುಟ್ ಪಾತ್ ಇರುತ್ತಲ್ಲ, ಕಾಲ್ದಾರಿ ಇದೆಯಲ್ಲ, ಅದು ಅದ್ಭುತವಾಗಿರುತ್ತೆ. ಈಗ ಸಿಂಪ್ಲಿ ನಾನು ನನ್ನ ಬಗ್ಗೆ ಈಗೋಟಿಕ್ಕಾಗಿ ಮಾತಾಡ್ತೀನಿ ಅನ್ಕೊಳ್ಳೋದಲ್ಲ, Sadhana_Academy ಇವತ್ತೇ ಒಂದು ಕೋಚಿಂಗ್ ಸೆಂಟ್ರ್ ಓಪನ್ ಮಾಡಿದ್ವಿ ಅಂತ ಅಂದರೆ ಎಲ್ಲೇ ಕರ್ನಾಟಕದಲ್ಲಿ ಯಾವುದೇ ಊರಲ್ಲಿ ಓಪನ್ ಮಾಡಿದ್ರು ಕೋಟ್ಯಂತರ ರೂಪಾಯಿ ಬಿಸ್ನೆಸ್ ಮಾಡುವ ರಾಜ್ಯದ number one financial coaching centre ಆಗಿ ಬೆಳಿಬೋದು. ನೂರ ಎಂಟು ಕೋಚಿಂಗ್ ಸೆಂಟರ್ ಇದೆ, ಅವ್ರ ಥರ ನಾನು ಹೋಗೋದಾದರೆ ಆ ಹೆದ್ದಾರಿಯಲ್ಲಿ ಹೋಗ್ಬೋದು. ಬಟ್ ಇಲ್ಲ, Sadhana_Academy ಯೂಟ್ಯೂಬಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಕೋಚಿಂಗ್ ಸೆಂಟರ್ಗಳಲ್ಲಿ ಸಿಗೋದಕ್ಕಿಂತನೂ ಉತ್ತಮವಾದ ಪಾಠ ಕೊಡಬೇಕು, ಹೈ ಕ್ವಾಂಟಿಟಿ ಹೈ ಕ್ವಾಲಿಟಿ ಪಾಠ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮದೇ ಪಾತಲ್ಲಿ ಸಾಗ್ತಾ ಇದ್ದೀವಿ. ಕೆಲವ್ರು ನಮಗಂತ ಇರ್ತಾರೆ, ಇವ್ರಿಗೆ ಹುಚ್ಚುಕಿಚ್ಚಿದೆಯಾ, ಇಷ್ಟೆಲ್ಲ ನಾಲೆಡ್ಜ್ ಇಟ್ಕೊಂಡು ಇಷ್ಟೆಲ್ಲ ವೇಸ್ಟ್ ಮಾಡ್ತಾ ಇರಲ್ಲ ಅಂತ. ಅವ್ರ ಪ್ರಕಾರ ನಮ್ಮ ನಾಲೆಡ್ಜನ್ನು ನಿಮ್ಮ ಜೊತೆ ಶೇರ್ ಮಾಡೋದು ವೇಸ್ಟ್ ಆಗಿರ್ಬೋದು. ನಮ್ಮ ಪ್ರಕಾರ ನಮ್ಮ ಕಾಲ್ದಾರಿ ನಮಗೆ ಅದ್ಭುತ ಪಯಣ, ನಾವು ಸಾಗ್ತಾ ಇದ್ದೀವಿ.